ಕಣದಾಳ ಲಕ್ಷ್ಮಣ ಒಳಗೆ ಪಿ ಪಿ ಅಂತ ಅಂದ ನೋಡ್ರಿ ಮತ್ತೆ.
ಎಲ್ಲ ತರ್ತಾನ.
ಚುಯ್ ಚುಯ್ ಮಾಡ್ದಂಗ ಆಗ್ಬೇಕತ್ತ.
ರಬ್ಬಲ್ ಮಾರ್ಲಾತೇನತ್ತ.
ಹ್ಞೂ, ಯಾಕಂದ್ರೆ ಸಂತ್ಯಾಗಿನ ಒಂದು ಗೊಂಬೆ ಇದ್ದಂಗತಿಕಿ ಮಸಿಬಿನಾಳದಕಿ.
ಹಾ ಹಾ. ಹಿಚ್ಕಣ ಚುಂಕತ್ತಾಳ.
ಹಿಚ್ಕಂಡ್ಲೆ ಚುಯ್ಕತ್ತಾಳತ್ತ, ಇವ್ ಹಿಚ್ಕಾವ್ ಬೇಕತ್ತ ಮಾಲಕ್.
ಹಾ ಹಾ ಹಾ.
ತಮ್ಮ ಲಕ್ಷ್ಮಣ, ಗೊಂಬಿ ಹಿಚ್ಕಂಡ್ಲೆ ಚುಯ್ ಅತ್ತತಿ ಕಬಲು ಕುಡುನು.
ಹಾ. ಏನಾತ? ಹೌದು.
ಇನ್ನೊಂದು ಪೀಪಿ ಐತಿ, ಅದನ್ನ ಯಾರು ಹಿಚ್ಕೋದ್ ಬೇಕಾಗಿಲ್ಲ, ತಾನ ಚುಯ್ ಚುಯ್ ಅತ್ತತಿ ಅದು.
ಅದ್ಯಾವುದು?
ಜರ ತಿನ್ನೋದು ಉಣ್ಣೋದು ಹೇರ ಪೇರ ಆಗಲ್ಲೇ. ಇವಂದು ಚುಯ್ ಚುಯ್ ಅತ್ತತ್ಲೆ, ಇವಂದ ಯಾವ ಹಿಚ್ಕತಾನ ಅಲ್ಲಿ?
ಹಿಂದಿನ ಪೀಪಿ.
ಹಿಂದಿನ ಪೀಪಿ ಅಲ್ಲ, ಕೆಳಗಿನ ಪೀಪಿ.
ಹಾ ಹಾ.
ಕತ್ತಿಗೆ ಲತ್ತಿ ಪೆಟ್ಟ ಅಂದಂಗಿತ್ತು, ಹಂಗ ಹೇಳ್ಬೇಕಂದ್ರೆ ತಿಳಿತದ.
ಹಾ.
ಹುಚ್ಚ ಪ್ಯಾಲಿ, ನಾ ಏನು ಕೇಳಿನಿ, ನೀ ಏನು ಹೇಳತಿ?
ಹಾ.
ನಿನಗ ಎಟ್ಟ ನೀಡ್ಯದ ಅಟ್ಟ ಉಣ್ಣುದು ಮಾಡು.
ಖರೆ ಐತ್ಲ.
ಎಷ್ಟು ಗಾಯ ಆಗೈತಿ ಅಟ್ಟ ಮಲಾಮ್ ಹಚ್ಚು.
ಹಾ.
ನಿನಗೆ ಏನು ಕೇಳಿ ನಾನು?
ಏನು?
ಅದು ನನ್ನ ಸೂರು ಹೋದದ, ಅಲ್ಲಿ ಸೂರು ಹೋದದ ಬೇಡ್ಕೊಂಡದ, ನಿನಗೆ ಯಾವ ಮಗ ಹೇಳತ್ ಹೇಳೇನಿಲ್ಲ ಅದನ್ನ?
ಹಾ. ಸೂರೊಮ್ಮೆ ಹೋಗೋದಲ್ಲ ಎಲ್ಲಾರ್ದು.
ಊರಪಾಟಿ ಹ್ಞೂ ತಿನಗತ್ಲೆ ತಟ್ಟು ಸುಲದನ್ನ ಕಣದಾಳದವ್ರದ್ದು ಬಿಡ್ಲಾಕಿಲ್ಲ.
ಮೂರು ಮಂದಿನ.
ನಿನಗೊಂದು ಮಾತು ಹೇಳ್ತೀನಿ ಕೇಳು.
ಹಾ.
ದೇವರು ಕೂತ ಹಾಳು ಮಾಡಬೇಕು.
ಹಾ.
ನಿನ್ನಂತವ ನನ್ನಂತವ ಕೂತ ಹಾಳು ಮಾಡ್ರ ಹಾಳಾಗಂಗಿಲ್ಲ ಯಾರದ.
ಆಗುದಿಲ್ಲ, ಆಗುದಿಲ್ಲ.
ಸೋಮಾದ ಏನೋ ಮುಚ್ಕೊಂಡು ಹೋಗೈತಿ, ನಾಯಿ ಕುನ್ನಿಗತ್ಲೆ ಗಪ್ಪಿರು.
ಹಾ.
ಮುಚ್ಚಿಟ್ಟ ಬಾಗಿನ ನಮ್ಮದ ಬಿಚ್ಚಿಟ್ಟಂಗ ಆತ್ರ ಇವ ಮಾಡ್ಕೋಬೇಡ್ರಿ ಗಂಡ ಹಾಡೋರು.
ಹಾ ಹಾ.
ಮುಚ್ಚಿ ಹೋಗೈತಿ, ಬಿಚ್ಚಿಟ್ಕೋಬೇಡಿ ಇಟ್ಟ.
ಹೌದ್.
ತಗಿಲಾತಿದಿ ಹೊಳ್ಳಿ ನಾ ಮಾತಾಡ್ನಿ ಅಂದ್ರೆ ಬಿರಿಯಾದಿತ್ತು.
ಬೇಡ ಬೇಡ.
ಸುಮ್ಮ ಅಟ್ಟ ಇರುದು, ನಿನಗೆ ಎಟ್ಟು ಕರ್ಸೈತಿ ಅಟ್ಟ ಮಾಡಿ ಕೆಲಸ.
ಹಾ. ಪರಮಾತ್ಮನ ಹೆಚ್ಚು ಮಾಡ್ಲಾಕ.
ಪರಮಾತ್ಮನ ಹೆಚ್ಚು ಮಾಡ್ಲಕ್ಕ ಕರೆಸೈತೆ.
ಹಾ.
ಈಕಿದು ಸೂರ್ ಹೋಗಿತ್ರಿ, ಈಕೆ ಆ ಊರಾಗ ಹಂಗಾಗಿತ್ರಿ, ಈ ಊರಾಗ ಹಿಂಗಾಗಿತ್ತು.
ಹಾ.
ಇನ್ನ ಸುರುವ ನೋಡು, ಇಂದಿಗೆ ಎಡಬಿಡದೆ 15 ದಿವಸ ಆತು ಕಾರ್ಯಕ್ರಮ ಕೊಡ್ಲಾಕತ್ತೀವಿ.
ಹಾ. ಹೌದು.
ಮಸೀನಂತ ಮಸೀನ ಬಂದು ಬೀಳ್ತೈತಿ.
ಬೀಳ್ತಾವ.
ಎಡಬಿಡದೆ ಒದರ್ಲಕ್ಕೈತಂದ್ರೆ ಮಸೀನಂತ ಮಸೀನ ಮೇಲೆ ಒಳಗೆ ಸುಟ್ಟು ಹೋಗ್ತೈತಿ.
ಹಾ.
ಇದೇನು ದೊಡ್ಡದಾಗದು ಮನುಷ್ಯನ ಶರೀರ.
ಖರೆ ಐತ್.
ಮನುಷ್ಯ ಬಂದ್ ಬೀಳಲ್ದ ಯಾರಿಗೆ ಹೇಳ್ತೈತಿ?
ಹಾ.
ಸುರುವಾತಿಗೆ ಎದ್ದಿದ್ದಿ, ಶೇಂಗಾ ತಿಂದ ನಾಯಿಗತ್ಲೆ ಒದರ್ಲತ್ತಿದ್ದಿಲೆ.
ಎದ್ದಾನ. ನಿಮ್ಗೇನಾಗಿತ್ತೆ ಆಂಬಲ್ ಇವನ ಮಿಷನ್ಕ.
ಬೆಂಕಿ ಹತ್ತಿತ್ತಿ ಇವನು ಮಿಷನಕ್ಕೆ. ತೊಳಿವ್ರಿ ಇವನು ಸ್ವಚ್ಛ ಹಂಗೆ ಬಿಡಬೇಡ್ರಿ.
ಇರ್ಲಿ ಇರ್ಲಿ.
ಮತ್ತೆ ಒಳಗೆ ನಮ್ಮ ಹಿರಿಯರು ಒಂದು ಮಾತು ಕೇಳ್ಯಾರ ನೋಡ್ರಿ.
ಹಾ. ಏನತ್ತ?
ಎಲ್ಲಿ ಗಿಡ ನೀಟ್ ಕಾಣ್ತೈತಿ ಅಲ್ಲೇ ಕಲ್ಲು ಹೆಂಗೆ ಕಾಣ್ತಾರ ಅವರು.
ಹಾ.
ಗಿಡ ಯಾವ್ದು ನೀಟ್ ಕಾಣ್ತದಲ್ಲ ಅಲ್ಲೇ ಅಳಿಗಾಡ್ಸುದ್ರಿ.
ಅಲ್ಲೇ ಕಲ್ಲು ಒಗಿಬೇಕು.
ಅಂದ್ರೆ ಯಾನ್ರಿ ಕಾಯಿ ಬೀಳ್ತಾವನ್ನತ್ ನೋಡ್ಬೇಕತ್ತಾರ ಅವ್ರು.
ಹಾ ಹಾ ಹಾ.
ಅವ್ರದ್ದೊಂದು ಇಚ್ಛೆ ಆಗ್ಯದ ರೀ.
ಏನತ್ತ?
ಹೆಣ್ಣು ಹೆಚ್ಚ ಹೆಣ್ಣು ಹೆಚ್ಚತ್ ಹೇಳ್ತೀವ ನೀನು, ನಿನ್ನ ಹೆಣ್ಣು ಹೆಚ್ಚಿತ್ತಂದ್ರೆ ಅವ್ರ ಲೆಕ್ಕ ನೋಡ್ರೆ ನನಗೆ ವಾದಿ ಮಾಡಬಾರ್ದಾಗಿತ್ತು.
ಹಾ ಹಾ. ಹಾ. ಹಾ.
ವಾದಿ ಮಾಡ್ಲಕ್ಕೆ ಸ್ಪೆಷಲಿ ಬಂದನ ಕಣದಾಳ ಲಕ್ಷ್ಮಣ.
ಹಾ.
ಆದರೂ ಇರಲಿ, ವಾದಿ ಮಾಡಿ ಕೇಳ್ಯಾರಂದ್ರೆ ಏನೋ ನನಗೆ ತಿಳಿದಷ್ಟು ಹೇಳಬೇಕಾಗ್ಯದ.
ಹಾ.
ನಿನ್ನ ಹೆಣ್ಣು ಜರ್ಕರ್ ಹೆಚ್ಚಿತ್ತಂದ್ರೆ ಯಾವ ಅನಸೂಯ ದೇವಿ ಇದ್ದಕ್ಕಿ, ಅತ್ರಿ ಋಷಿ ಇದ್ದ ಮನಿಯೊಳಗೆ ಬ್ರಹ್ಮ ವಿಷ್ಣು ಮಹೇಶ್ವರ ಮೂರು ಮಂದಿ ಇದ್ರು.
ಹಾ ಹಾ. ಹಾ. ಇದ್ದ. ಹಾ.
ಆ ಮೂರು ಮಂದಿ ಹೋಗಿ ದಿಗಂಬರಾಗಿ ನನಗೆ ಊಟಕ್ಕೆ ನೀಡುವ ತಾಯಿ ಅಂದಾಗ, ಆವಾಗ ನಿನ್ನ ಅನಸೂಯ ದೇವಿ ದೊಡ್ಡಕ್ಕಿದ್ದಳಂದ್ರೆ ತನ್ನ ಪಾದದ ನೀರು ಹೊಡ್ಕೊಂಡು ಅವ್ರನ್ನ ಕೂಸು ಮಾಡಬೇಕಾಗಿತ್ತು.
ಅಂದಾಗ ಏನ್ ಮಾಡ್ಯಾಳ? ಹಾ. ಆಗಿತ್ತು.
ಅತ್ರಿ ಋಷಿ ಪಾದದ ನೀರು ಯಾಕೆ ಹೊಡೆದಾಳು ಅತ್ತ ಹಿರಿಯರು ಕೇಳತ್ತೇರಿ.
ಹಾ ಹಾ. ಹೌದೌದು.
ನೀವು ಕಣದಾಳ್ದ ಒಂದು ಮಾತು ಹೇಳತ್ತೇನ.
ಇವೇನ್ ಕೇಳ್ತಾನ?
ಇವನದಾಗದ ಇವನ್ ಹೆಂಗ್ರಿ?
ಇವಂದ ಹೆಂಗ?
ಅವ್ರು ಕೇಳ್ತಾರು, ಅವನ ಪಾದದ ನೀರು ಯಾಕೆ ಹೊಡೆದಾಳಕ್ಕಿ, ತನ್ನ ಪಾದ ಹೊಡ್ಕೋಬೇಕಾಗಿತ್ತಲ್ಲ ಅಂತ ಹೇಳ್ತಾರ ಅವ್ರು.
ಹಾ.
ನೋಡ್ರಿ, ಇದು ವಾದ ಏನಿಟ್ಟನ್ಯ ಶುರುವಾತಿಗೆ ಎದ್ದು.
ಏನ?
ಜೀವ ಅಂದ್ರ ಗಂಡ, ಶರೀರ ಅಂದ್ರ ಹೆಣ್ಣ, ರಕ್ತನಂದ ಮಾಂಸನಂದ ಚರ್ಮನಂದ ರೋಮನಂದ ತೊಗಲನಂದ ಕಣ್ಣಿಗೆ ಕಾಣುವಂಥ ಶರೀರ ಏನದಲ್ಲ ಇದು ಮ್ಯಾಗ ಏಳು ಪದರ ಚರ್ಮ ಏನು ಸುತ್ತಕೊಂಡೈತೆ ಈ ಶರೀರ.
ಗಂಡ, ಶರೀರ ಎಲ್ಲ ಹೆಣ್ಣ, ಎಲ್ಲ ನಮ್ಮದ, ಹಾ. ಹಾ.
ಈ ಶರೀರ ಅಟ್ಟು ಎಲ್ಲ ನಂದೈತಿ, ಇದನ್ನ ವಾದಿ ಮಾಡೀನಿ ಶುರುವಾತಿಗೆ ಅದ.
ನಮ್ಮದೈತಿ. ಹಾ.
ಶರೀರ ಅಂದ್ರ ಹೆಣ್ಣ, ಜೀವ ಅಂದ್ರ ಗಂಡ.
ಗಂಡ.
ಏನ ಶರೀರ ತೊಳೆದ ನೀರು ಹೊಡೆದಾಳು, ಏನ ಒಳಗ ಜೀವ ತೊಳೆದ ನೀರು ಹೊಡೆದಾಳಕಿ?
ಏ ಶರೀರ ತೊಳೆದು ಹೊಡೆದಾಳ.
ಶರೀರ ಹೆಣ್ಣೈತಿ ಅಂದ್ರೆ ಇವ್ರ ಅಪ್ಪನ ಪಾಲ ಅದ್ರಾಗ ಏನು ಬತ್ರಿ?
ಅದೇನು ಪಕ್ಕ ಆಗಿಲ್ಲ.
ಹಿಂಗೈತಿ ನೋಡ್ರಿ ನಂದು ಆಧ್ಯಾತ್ಮಿಕ ಲೇಖಿ ಅದ್ರ.
ಹಾ.
ನೀವು ಹೇಳೋ ಲೆಕ್ಕ ನೋಡ್ರೆ ಗಂಡನ ಕಾಲು ತೊಳೆದ ಯಾಕೆ ನೀರು ಹೊಡೆದಾಳತ್ತ ನೀವು ಹೇಳ್ತೀರಿ.
ಹಾ. ಹಾ.
ಗಂಡನ ಕಾಲು ಯಾಕೆ ತೊಳೆದು ಹೊಡೆದಾಳಪ್ಪ ಅಂತ ಹೇಳ್ತೀರಿ ಅಂದ್ರೆ ಇದು ಹೆಂಗ ಆಗ್ತತಿ ಗೊತ್ತೈತೇನ್ರಿ?
ಹಾ.
ಇವ್ರು ಕೇಳೋ ಲೆಕ್ಕ ಹೋಳಿ ಹುಣ್ಣಿಮ್ಯಾಗ ಯಾಕೆ ಹೊಯ್ಕೋತೀರಿ ಅಂದಂಗೆ ಆಗ್ತೈತಿ ದಗದಿದು.
ಹಾ.
ನೀವು ಕೇಳೋ ಮಾತ ಹೋಳಿ ಹುಣ್ಣಿಮ್ಯಾಗ ಇದನ್ನ ಹಚ್ತೀರಿ ಯಾಕಂದ್ರ ಅದು ಸತಿಪತಿ ನೇಮದ.
ಹೌದು ಹೌದು. ಹಾ. ನೇಮ ಐತಿ.
ಸತಿಪತಿ ಯಾಕಂದ್ರ ಸತಿಯಿಂದ ಸದ್ಗತಿ, ಸತಿಪತಿ ಯಾವ ರೀತಿ ಆಕಿ ಅವರೇ ಹೊಡೆದನು ಅವನ ಆಕಿರೆ ಹೊಡೆದಾಳು, ಇದು ದಗದ ಆಗಲ್ರಿ.
ಹಾ. ಏನ್ರಿ ಆಗೈತಿ? ಹಾ.
ಖರೆ ಅದ್ರೊಳಗೆ ಮೂರು ಪಾಲ ಹೆಣ್ಣಿನೂ ಕೂಡ್ಯಾವ.
ಯಾವ?
ಒಂದ ನೀರಂದ್ರು ಹೆಣ್ಣ, ಹೊಡೆದಕಿನೂ ಹೆಣ್ಣ, ಹಾ
ಹೆಣ್ಣ, ಹಾ. ಹೌದು. ಇನ್ನು ಪಾದ ಹೆಣ್ಣ, ಹಾ.
ಪಾದ ಹೆಣ್ಣ. ಮೂರು ನಮನಿ ಹೆಣ್ಣ ಅದು ಇಲ್ರಿ.
ಹೌದೌದು.
ಇವ್ ಏನು ವಾದ ಮಾಡ್ಯಾನು, ಶರೀರ ಅಂದ್ರೆ ಹೆಣ್ಣ, ಜೀವ ಅಂದ್ರೆ ಗಂಡ.
ಹೌದು.
ಶರೀರ ಹೆಣ್ಣ ಐತಿ ಅಂದ್ರೆ ಅತ್ರಿ ಋಷಿ ಶರೀರ ಸಹಿತ ಹೆಣ್ಣ ಆತಲ್ಲ, ಅದ ಹೆಂಗ ಗಂಡ ಆಗ್ತದ್ರಿ?
ಹೆಣ್ಣ ಹಾ ಹಾ ಹಾ.
ಓಯ್
ಹೆಂಗ್ ಕೂತಾರ ನೋಡಿ, ಜಾಮೀನ್ ಮೇಲೆ ತಂದಂಗ ಆಗಿತ್ತು ಮೂರು ಮಂದಿನ ಇವ್ರನ್ನ.
ಇರ್ಲಿ ಇರ್ಲಿ, ಅವಂಗ ಹೆಂಗಾಗ್ಯದ ಗೊತ್ತೈತೇನ್ರಿ?
ಹಾ
ನಮ್ಮ ಹಿರಿಯರು ಒಂಜರ ಅಪ್ಪನ ಜಾತ್ರೆ ನಡ್ದೈತಿ, ಅಪ್ಪ ಅನ್ನ ಅಪ್ಪ ಅನ್ನತಿ ಇವಂಗ ಹವಾ ಹಾಕ್ಯಾರ, ಅವ್ರು ಚವ್ ಅನ್ನಂಟ್ಲಿ ಇವ್ ಮಗ ವಾವ್ ಅತಿ ಎದ್ದ ನೋಡ್ರಿ.
ಹಾ ಹಾ ಹಾ.
ಒಂದು ನಾಲ್ಕು ಕುರು ಕುರಿ ಪೋಣಿಸಿ, ಒಂದು 4 ರೂಪಾಯಿ ರೊಕ್ಕ ಪೋಣಿಸಿ ಇಲ್ಲಿ ತೆಳಗಿನ ತಕ್ಕ ಜೋತ್ ಬಿಡಣ್ರಿ, ನಾ ಭಾಳ ದೊಡ್ಡವ.
ಹಾ.
ನೀನು ಹೇಳಿ ಕೇಳಿ ಮಣ್ಣು ಕೊಟ್ಟು ಹೋಗ್ಲಿಕ್ಕ ಮಸಬಿನಾಳ ಮರಿ ಏನು ಬ್ಯಾಡ ಇದಕ್ಕೆ.
ಅಡಿಯ
ಎಷ್ಟೋ ಮಣ್ಣು ಕೊಟ್ಟನೆತ್ತಿ ನೀ ಏನು ನನ್ನ ಕಾಲಾಗಿನ ಕರ್ರ. ಬಾಡ್ಡಿ ಹಿಡದ ಪದ ಹಾಡೋದಾಸ ನಿನಗ ಯಾವ ಕೊಟ್ಟಾನ,
ದಾಸ ಯಾವ ಕೊಟ್ಟಾನ ಉಪದೇಶ,
ನಿನಗ ಯಾವ ಕೊಟ್ಟಾನ ಉಪದೇಶ.
ಕೊಟ್ಟಾನ ಉಪದೇಶ. ಹಾ.
ಏ ಕೇಳಿದವ್ರ ನಿನ್ನ ಹಾಡಿಗಂತಾರು ದಾಸರಕ್ಕಿಂತ ಪಾಸ.
ಏ ದಾಸರ ಕೆಂತ ಪಾಸ, ದಾಸರ ಕೆಂತ ಪಾಸ.
ಕಣದಾಳ ಹುಡುಗ ದಾಸರಕ್ಕಿಂತ.
ಗೆಯಗ ಗೆಯಗ.
ಏ ಕೇಳಿದವ್ರ ನಿನ್ನ ಹಾಡಿಗಂತ ದಾಸರಕ್ಕಿಂತ ಕಣದಾಳ ಹುಡುಗ ದಾಸರಕ್ಕಿಂತ ಪಾಸ.
ಹಾಡಿಗೆ ಅಂತಾರೋ ದಾಸರ ಕೆಂತ ಪಾಸ, ಗೆಯಗ ಗೆಯಗ.
ಹಾಡೋದು ಅಲ್ಲಪ್ಪ ನಿನ್ನ ಕೆಲಸ, ಹಾಡೋದ ಬಿಟ್ಟ ಹಮಾಲಿ ಮಾಡೋದು, ಹಾಡೋದ ಬಿಟ್ಟ ಕೂಲಿ ಮಾಡೋದು ಲೇಸ.
ಲೇಸ, ಕೂಲಿ ಮಾಡುದು ಲೇಸ. ಹಾ
ಏ ಹಾಸಿಗೆ ಕಾಣಲದೆ ಅಡಿವ್ಯಾಗ ಬೀಳಾವ,
ಅಡಿವ್ಯಾಗ ಬೀಳವ ಎಟ್ಟ ನಡೆಸೇದು ಬ್ಯಾಸ, ಎಟ್ಟ ನಡೆಸೇದು ಬ್ಯಾಸ,
ನಮ್ಮ ಮುಂದ ಎಟ್ಟ ನಾಡಸಿದ್ಯೋ ಕಣದಾಳ ಲಸ್ಮ ಎಟ್ಟ ನಾಡಸಿದ್ಯೋ ದ್ಯಾಸ.
ಎಟ್ಟ ನಡೆಸೇದು ಗೆಯಗ ಗೆಯಗ.
ಏ ಹಾಸಿಗೆ ಕಾಣಲದೆ ಅಡಿವ್ಯಾಗ ಬೀಳಾವ,
ಅಡಿವ್ಯಾಗ ಬೀಳವ ಎಟ್ಟ ನಡೆಸೇದು ಬ್ಯಾಸ, ಎಟ್ಟ ನಡೆಸೇದು
ಮಸಿಬಿನಾಳ್ದಕ್ಕಿಗೆ ಎಟ್ಟ ನಾಡಸಿದ್ಯೋ ದ್ಯಾಸ.
ಗೆಯಗ ಗೆಯಗ.
ಹಂದಿಗಿ ಹೇಲು ಕೆರಿನ ಲೇಸ, ಊರಾಗದಕ್ಕೆ ಹೆಂಗ ಆದಿತ್ತ, ಊರಾಗ ಇವಕ್ಕ ಹೆಂಗ ಆದಿತ್ರಿ ಸೊಗಸ.
ಹೆಂಗ ಆದಿತ ಸ್ವಗಸ, ಹೆಂಗ ಆದಿತ ಸ್ವಗಸ.
ಏ ಮೂಗಿನ ವಾಸನೆ ಮುಕ್ಕಳೇನ ಬಲ್ಲದ,
ಮುಕಳೇನ ಬಲ್ಲದು ಮಲ್ಲಿ ಹೂವಿನ ವಾಸ,
ಘಮ ಘಮ ಮಲ್ಲಿಗೆ ಹೂವಿನ ತಂಪಾದ ಮಲ್ಲಿಗೆ ಹೂವಿನ ವಾಸ.
ಮಲ್ಲಿ ಹೂವಿನ ವಾಸ, ಗೆಯಗ ಗೆಯಗ.
ಏ ಮೂಗಿನ ವಾಸನೆ ಹುಡಗೇನ ಬಲ್ಲದು,
ಮುಕ್ಕಳೇನ ಬಲ್ಲದು ಮಲ್ಲಿ ಹೂವಿನ ವಾಸ,
ಕಣದಾಳ ಹುಡುಗ ಮಲ್ಲಿಗೆ ಹೂವಿನ.
ಹೂವಿನ ವಾಸ. ಗೆಯಗ ಗೆಯಗ.
ಸಿದ್ರಂಬೈರಿ ಗುರುವಿನ ಉಪದೇಶ, ಬಾಳಿಗೆರೆ ಕಲಿಗೆ ಬಂಗಾರ, ಬಾಳಿಗೆರೆ ಕಲಿಗೆ ಬಂಗಾರ ಕಳಸ.
ಉಪದೇಶ ಕಳಸ, ಕಲಿಗೆ ಬಂಗಾರ ಕಳಸ.
ಏ ಕಂದ ಅಪ್ಪಣ್ಣ ಹಿಂಗ ಹೇಳತಾರ,
ಹೇಳತನ ಅಡಿಯ ನುಡಿಯ ಪ್ರಾಸ,
ಪ್ರಾತಿಗೊಮ್ಮೆ ಅಡಿಯ ನುಡಿಯ ಪ್ರಾಸ. ಏ ಕಂದ ಅಪ್ಪಣ್ಣ ಹಿಂಗ ಹೇಳತಾರ.
ಅಡಿ ನುಡಿಯ ಪ್ರಾಸ, ಅಡಿಯ ನುಡಿಯ ಪ್ರಾಸ.
ಹಾ ಹಾ, ಇರ್ಲಿ ಇರ್ಲಿ. ಅದಕ್ಕೆ ಏನು ಕೇಳತ್ಯಾರ ನೋಡ್ರಿ ಗಂಡ ಹಾಡೋರು.
ಏನ್ ಕೇಳ್ತಾರು?
ಯಾವ ನಾವ ತತ್ವಸಾರ ಮಹತ್ವ ನಿನಗ ಗೊತ್ತ ಮಾಡಿ ಹೇಳತೀನೋ, ಚಿತ್ತ ಕೊಟ್ಟ ಕೂತು ಕೇಳೋ ಕವೇಶ್ವರ ಅಂತ ನಾವು ಹಾಡಿವ.
ಹಾ ಹಾ
ಡಂಬರಾಟದಂತೆ ಪ್ರಪಂಚದ ಆಟ, ಜಂತರ್ಲಾಗ ಅಂತರ್ಲೋಗದಿ.
ಹಾ ಒಗದಿ.
ಹಾ
ಹಾ, ಗರು ಎಂಬು ಗಣಿ ನಡೆಸಿ ಮರು ಎಂಬು ಮಿಣಿ ಹಿಡಿ ಅದರ ಮ್ಯಾಲ ನಡೆದು ಓಡಿ ಆಡಿದಿ.
ಹತ್ ಮತ್ತ ಜಿಗದೆ ಆಡಿದಿ.
ಹಾ ಹಾ ಹಾ
ಯಾರ ಮನಿ ಒಳಗ ಯಾರು ಬಂದು ಕುಂಡಿರ್ತಾರೋ ಹುಚ್ಚಪೇಲಿ.
ಅದು ಏನೋ ಗೊತ್ತಿಲ್ಲ ಅವಂಗ.
ಶರೀರ ಅನ್ನುವಂಥ ಮನಿ ಇದ್ದಾಗನ ಜೀವಾತ್ಮ ಅನ್ನುವಂಥದ್ದು ಸುಮ್ಮ ಬಂದು ಡೊಗ್ಗಿರ್ಬೇಕಾಗ್ತತಿ ಒಳಗ.
ಹಾ ಮನ್ಯಾಗ.
ನಿನಗೊಂದು ಮಾತು ಹೇಳ್ತೀನಿ ಕೇಳ್ತಮ್ಮ, ನಿನ್ನ ಹುಡುಕ್ಯಾಡ್ಕೋತ ನಾ ಬರಂಗಿಲ್ಲ,
ಹೇಳ. ಯಾಕ?
ನಿನ್ನ ಹುಡುಕ್ಯಾಡ್ಕೋತ ನಾ ಬರಂಗಿಲ್ಲ, ಖರೆ ನೀ ಮಾತ್ರ ನಾನು ಹುಡುಕ್ಯಾಡ್ಕೋತ ಗ್ಯಾರಂಟಿ ಬರ್ತಿ ನೋಡ.
ಹಾ ಬರಬೇಕ.
ಒಂದ ನಮನಿ ಅಲ್ಲ, ಎರಡು ನಮನಿ ನೋಡು.
ಹಾ ಹೆಂಗ?
ಈ ಲೌಕಿಕದೊಳಗೆ ಲಗ್ನ ಆಗ್ಬೇಕಾದ್ರೆ ಬಹಿರಂಗದೊಳಗೆ ಹ್ಯಾಣ್ತಿ ಬೇಕಂತೇಳಿ ಇವನಾಗೆ ನನ್ನ ಮನೆಗೆ ಬರ್ತಾನ, ನಾನಾಗೆ ಇವನ ಮನೆಗೆ ಹೋಗಂಗಿಲ್ಲ.
ಬಹಿರಂಗದೊಳಗ ಹಾ ಹೆಂಗ ಬರ್ತಾನು?
ಅದು ಹೆಂಗೆ?
ಹೆಂಗ?
ನನ್ನ ಮನೆಗೆ ಬರ್ಬೇಕಾದ್ರೆ ನಾಲ್ಕು ಮಂದಿ ಹಿರಿಯರನ್ನ ಕರ್ಕೊಂಡು ದೊಡ್ಡ ಕ್ಲೋಸರ್ ಗಾಡಿ ತುಂಬಿಕೊಂಡು ಅದು ನನ್ನ ಮನೆಗೆ ಬಂದ ಬಳಕ ಏನೋ ನಾ ಎಸ್ ಅಂದಾಗ ಹೊರಗೆ ಇದ್ರದ್ ಎಸ್ ಪೀಚೆ ಸರ್ಕೋ ಗಾಡಿ ಲೇಕೆ ತಿರ ಗರ್ಕೋ ಕೇಳಲೆ ಕಣದಳ ಬಾಡ್ಕೋ.
ಹಾ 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 ಬಂದ ಬಳಕ ಇಲ್ಲಾಂದ್ರೆ ಹಾ
ನೀನು ನೀನು ನೀನು
ಹಾ
ಹಚ್ಚೇದೇನ ಎಂಟದಾರ ನೀ.
ಹಾ ಇನ್ನು ಅಧ್ಯಾತ್ಮದೊಳಗ
ಇನ್ನು ಇದು ಬಹಿರಂಗದನ ಸುದ್ದಿ, ಇಲ್ಲಿ ನೀನಾಗೆ ಬಂದಿ.
ಹಾ ಹಾ
ಇನ್ನು ಆಧ್ಯಾತ್ಮಿಕದಾಗಾದ್ರೂ ಹಂಗ ಶರೀರ ಅನ್ನುವಂಥ ಹೆಣ್ತಿನ ಹುಡುಕ್ಯಾಡ್ಕೋತ ಜೀವಾತ್ಮ ಅನ್ನುವಂಥ ಗಂಡ 84 ಲಕ್ಷ ಜೀವರಾಶಿ ತಿರುಗಿ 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 ಡೊಗ್ಗಿ ಇಲ್ಲೇ ಬಂದದ.
ಹೆಂಗೈತಿ? ಮತ್ ಈ ಶರೀರಕ್ಕ ಬರ್ಬೇಕ.
ನನ್ನ ಶರೀರಕ್ಕೆ ಅಂಡಜ 21 ಲಕ್ಷ, ಪಿಂಡಜ 21 ಲಕ್ಷ, ಜಲಜ 21 ಲಕ್ಷ, ಉದ್ಬೀಜ 21 ಲಕ್ಷ.
ಹಾ ಹಾ ಇಂಥವ
ನಾಯಿ ಆಗಲಿ, ನರಿ ಆಗಲಿ, ಹಂದಿ ಆಗಲಿ, ಗುಬ್ಬಿ ಆಗಲಿ, ಕಾಗೆ ಆಗಲಿ, ಯಾವುದೋ ಒಂದು ಶರೀರ ಒಳಗೆ ಸೇರ್ಬೇಕಾದ್ರೂ ನೀನಾಗೆ ನನ್ನ ಹುಡ್ಕೋತ ಬರ್ತಿ, ನಾನಾಗೆ ನಿನ್ನ ಹುಡುಕ್ಯಾಡ್ಕೋತ ಬರಂಗಿಲ್ಲ.
ಹಾ ಏನಾಗೈತಿ? ಬಂದಿಲ್ಲ.
ಈಗ ಉದಾಹರಣೆ ಕೊಡ್ತಾನೆ ಕೇಳ್ತಮ್ಮ ನಿನಗ.
ಏನತ್ತ?
ಈಗ ಒಬ್ಬ ಬಾಡಿಗೆ ಕೇಳಕ್ ಬಂದಾನಿಪ್ಪ ಮನಿ.
ಮನಿ ಬಾಡಿಗೆ ಕೇಳಕ್ ಬಂದಾರ.
ಅವ ಇರ್ಬೇಕಾದ್ರ ಮೊದಲ ಮನಿ ಕೇಳ್ತಾನ ಬಾಡಿಗೆ ಇರ್ಲಾಕ.
ಏನಂತ?
ಒಂದ್ 4 ದಿವ್ಸ ಇರಾವದನ್ರಿ ಮನಿ ಐತೇನ್ರಿ ಬಾಡಿಗೆ ಇರ್ಲಾಕ.
ಆ ಮನಿ ಇದ್ರನ್ನಲ್ಲ.
ಮನಿ ಇದ್ರನ ಅವಂಗ ಬಾಡಿಗೆ ಕೊಡ್ಲಾಕ ಬರ್ತೈತಿ, ಬಾಡಿಗೆ ಇರ್ಲಾಕ ಬರ್ತೈತಿ.
ಹೌದು. ಹಾ
ಮನಿನ ಇರ್ಲಿಕ್ಕಂದ್ರ ಬಾಡಿಗೆ ಯಾವಲ್ಲಿ ಇರ್ತಾನಿವ?
ಹಂಗ.
ಹಂಗ ನೋಡಿ ನಿನ್ನ ಜೀವಾತ್ಮನು.
ಹಾ ಹಾ
ನನ್ನ ಶರೀರ ಅನ್ನುವಂಥ ಮನಿ ಇದ್ರನ ಹಂಗ ಶರೀರ ಅನ್ನುವಂಥ ಗುಡಿ ಇದ್ದಾಗನ ದೇವ್ರ ಒಳಗೆ ಬಂದು ಕುಂಡಿರ್ತೈತಿ ತಮ್ಮ.
ಇದ್ರಾಗ ಬಾಡಿಗೆ. ಹೌದು,
ಇರ್ಲಿಕ್ಕ ನಾಯಿ ಉಚ್ಚಿ ಹೋದ್ ಹೋಗ್ತಾವ ಪಬ್ಲಿಕ್ ನಿತ್ರ, ಅದಕ್ಕೆ ಅಗಸಿ ಮುಂದಿನ ಬೋರ್ಗಲ್ಲಾಗ್ತದ ನಿನ್ನ ಜಲಮ.
ಖರೆ ಐತ್ಲ. ಹಾ ಅದು ದೇವ್ರ.
ಈಗ ಸದಾ ಉದಾಹರಣೆ ಕೊಡ್ತೀನಿ ಕೇಳು.
ಹಾ
ಗುಡಿ ಒಳಗ ಇದ್ದ ದೇವ್ರಿಗೆ ಎಷ್ಟು ಮಾನಪಾನ ಐತಿ, ಗುಡಿ ಇಲ್ಲದ ದೇವ್ರ ಅಗಸಿ ಮುಂದಿನ ಬೋರ್ಗಲಕ್ಕ ಮಾನಪಾನ ಐತಿನ?
ಹಾ. ಹೆಂಗ?
ಪೂಜೆನೂ ಆಗ್ತತಿ, ಹೊಳ್ಳಿ ನಾಯಿ ಹೇಸಿಗೆನೂ ಮಾಡ್ತಾವ.
ಎಡ್ಡು ಆಕತಿ.
ನಿನಗೆ ಯಾವ ಬೊಕ್ಕಲ್ಲ ಆಗ್ಬೇಕತಿ ಹೇಳ.
ಇವ ಅಗಸ್ಯಾಗ ಇರ್ಬೇಕತ್ತಾನ.
ಅಗಸಿ ಮುಂದಿನ ಬೋರ್.
ಕಮ್ಮಗ ಗುಡಿಯಾಗಿರೋ ಮಗನ ತನದೇನತ್ತಾರಲ್ಲ, ಮಾಡ್ಕೊಂಡು ತಿನ್ನೋ ಮಗನ ನಂಟ್ಲೆ ನಾ ಬೇಡ್ಕೊಂಡು ತಿತ್ತನತ್ತಿದ್ದೆ ಅಂದ್ರೆ ಅದಕ್ಕೂ ಸೈನ ನಡಿಯೇ.
ಹಾ ಹಾ
ಅದಕ್ಕೆ ತಮ್ಮ ನಿನಗ ಏನು ಕೇಳೇನ್ ನಾನು?
ಹಾ. ಏನ?
ಪೃಥ್ವಿ ಆಪ ತೇಜ ವಾಯು ಆಕಾಶ.
ಐದು.
ಪೃಥ್ವಿ ಆಪ ತೇಜ ಆಕಾಶದ ತತ್ವ ನಾ ಹೇಳ್ಕೊತ ಬಂದನಿ.
ಹಾ
ವಾಯು ತತ್ವದು ಐದು ನಿನಗ ತತ್ವ ಕೇಳಿನ ನಾ ಹೊಳ್ಳಿ.
ಹಾ.
ಯಾಕೆ ನಿನಗ ಬರಂಗಿಲ್ಲೋ, ಯಾ ನಿನಗ ನೇಗಂಗಿಲ್ಲೋ ಏನಂತ ಹೇಳಿ?
ಹೇಳ್ಯಾನ ಅವನು ಎಲ್ಲಾನು ಏನೇನೋ ಬೇರೆ ಹೇಳಿದವ. ಹಾ, ಹತ್ರ ಹೆಸರು ಹೇಳ್ಯಾನ ಬೇರೆ ಬೇರೆ ಹೇಳ್ಯಾನ.
ಏ ಏನು ಹೇಳ್ತಿ, ಪಂಚೀಕರಣಿ ಹೊಂದತಾವ ನಾವ?
ಹಾ
ಇವಂಗ ಹೆಂಗಾಗ್ಯದ ಗೊತ್ತೇನ್ರಿ?
ಹಾ.
ಕಣ್ಣಾಗ ಹಾಳು ಬೀಳಂಟ್ಲಿ ಎಲ್ಲೋ ಊದ್ಕೋತಾರ ನೋಡಿ, ಹಂಗ ನಡಿಸ್ಯ ನೀವು ಅದಾಗದ.
ಕುಂಡ್ಯಾಗ.
ಮತ್ತ ಅವ ಸಂಶಯ ಏನಾರ ಆದಿತ್ತು ಮತ್ತೆ ಕುಂಡ್ಯಾಗ ನಾವ್ರಿ.
ಹ್ಞೂ ಇರ್ಲಿ ಇರ್ಲಿ ಇಲ್ಲಿ, ಯಾಕಂದ್ರ ಹೆಂಗಾಗ್ಯದ ಗೊತ್ತೇನ್ರಿ ಲಕ್ಷ್ಮಣನ ದಗದ?
ಹಾ ಹಾ. ಹೆಂಗ
ನೀವು.
ಭಾಳ ಭಾಳ ಹೇಳಕತ್ತೇನ್ರಿಪ್ಪ.
ಹೇಳಾಚಾರ
ಏ ಅದೇನು ಹೇಳೋನಿಕೆ ಏನತ್ತೈತಿ, ಇನ್ನ ಮಿತಿನ ಇಲ್ಲಾಗ್ಯದ.
ಇರ್ಲಿ.
ಇನ್ನ ಪರಮಾತ್ಮ ಅಂದ್ರೆ ಹೆಂಗ ಅದಾನತ್ತ ನಾ ಕೇಳೀನಿ.
ಹಾ
ಪ ಅಂದ್ರೆ ಏನ, ರ ಅಂದ್ರೆ ಏನ, ಆತ್ಮ ಅಂದ್ರೆ ಏನ, ಪರಮಾತ್ಮ ಅಂದ್ರೆ ಹೆಂಗತ್ತ ನಾ ಕೇಳಿದಾಗ ಒಂದು ಮಾತು ಹೇಳಿದ್ರ ಅವರು.
ಹಾ. ಪರಂ.
ಪ ಅಂದ್ರ ಪರಮ ಜ್ಯೋತಿ ಅತ್ರಿ.
ಹೌದ್.
ಪ ಅಂದ್ರ ಪರಮ ಜ್ಯೋತಿ, ಆತ್ಮ ಅಂದ್ರೆ ಪರರ ಆತ್ಮನೇ ಪರಮಾತ್ಮ.
ಆತ್ಮ ಅಂದ್ರ ಹಾ, ಎಲ್ಲರೊಳಗೆ ರಾಮ.
ಹಂಗಲ್ಲ ತಮ್ಮ, ಅದು ನಿನಗೆ ಪಕ್ಕ ಬಿಡುಗಡೆ ಮಾಡ್ಲಕ್ಕ ಬಂದಿಲ್ಲ.
ಹಾ ಹಾ ಹಾ. ಯಾಕ?
ಪರಮಾತ್ಮ ಅಂದ್ರೆ ಇದರ ಅರ್ಥ ಏನತ್ತ ಎದಕ್ಕೆ ಕೇಳಿನಿ ಅಂದ್ರೆ ಮಾತಿನೊಳಗ ಮಲು ಅದು ಲಕ್ಷ್ಮಣ.
ಹಾ. ಹೆಂಗ?
ನಿಮ್ಮ ಅಪ್ಪನ ತಳನ ನಿನಗೆ ಹೇಳಕ್ ಬರುವತ್ತಂದ್ರೆ ಇನ್ನು ನಿನ್ನ ತಳ ಹೆಂಗ ತಡೀತದ ಇಲ್ಲಿ?
ಹಾ ಹಾ.
ಪರಮಾತ್ಮ ಅಂದ್ರೆ ಇದರ ಅರ್ಥ ಏನಂದ್ರ ಪರರಾತ್ಮ ತಿಳ್ಕೊಂಡವನೇ ಪರಾತ್ಮ, ಅವನೇ ಪರಮಾತ್ಮ.
ಏನ? ಹೌದ್.
ಪರರ ಆತ್ಮ ಏನು ತಿಳ್ಕೋತಾನಲ್ಲ ಅವನೇ ಜಗದ ಒಳಗ ಪರಮಾತ್ಮ.
ಹಾ. ಪರ ತನ್ನಂತೆ ಪರರೆಂದು ಭಾವಿಸಿ ನಡೆದವಗ
ತನ್ನಂತೆ ಪರರೆಂದು ಯಾವ ಭಾವಿಸಿ ನಡಿತಾನಲ್ಲ ಅವಂಗ ಪರಮಾತ್ಮ ಅಂದಾರ.
ಅವ ಪರಮಾತ್ಮ. ಹೌದೌದು.
ನಿನ್ನಂತ ಕತ್ತಿಗೆ ಮುತ್ತೋತನ ಬಂದಾಗ ಹೇಗದ ಇಂದ ಹಿರಿಬೇವನೂರು ಊರಾಗ.
ಆಗ್ಲಿ ಆಗ್ಲಿ.
ಇಲ್ಲಿ ದೇವ್ರ ದೊಡ್ಡ ಮಂದೆ ದೇವ್ರ ಬದ್ದಲು ನಡಿಲಿಪ್ಪ ಸಣ್ಣಾಗಿ ಜಗ್ಗಿ ಹಿಡದು.
ಹಾ. ನಡಿಲ್ ನಡಿಲ್ ನಡಿಲಿ.
ದೈವೇ ದೇವರಂತ ಬಾಯಿ ಮಾಡತಿ,
ತೇರೇ
ಏ ಎಲ್ಲಿ ಅದಾನೋ ನಿನ್ನ,
ನಿಮ್ಮ ದೇವರ
ಏ ಯಾವ ಭಾಡ್ಯನ ಮಗ ಹಡದಾನವನಿ ಹೇಳೋ ಅವರ ತಾಯ ತಂದೆ ಅಜ್ಜನ ಹೆಸರ ಮೋತ್ಯನ ಮೊಮ್ಮಗನ ಹೆಸರ
ಹಡದ ನವನಿಗೆಯ ತಂದೆ ಹೆಸರ ಜನ ಹೆಸರ ಜನ ಹೆಸರ ಹಾಗೆ
ಏ ಯಾವ ಭಾಡ್ಯನ ಮಗ ಹಡದಾನ ಹೇಳೋ ಅವರ ತಾಯಿ ತಂದೆ, ಆ ಜನ ಹೆಸರ ಮೋತ್ಯನ ಮೊಮ್ಮಗನ ಹೆಸರ ಗೀಯಗ.
ನವನಿಗೆ ಹೆಸರ,
ದೇವ್ರ ದೇವರಂತ ದೆವ್ವ ಬಡದ,
ತೇನೋ.
ದೇವರ ದೇವರಂತ ದೆವ್ವ ಬಡದ ತೇನು, ದೆವ್ವ ಹಿಡದ
ತೇನೋ.
ಇದು ಡಪ್ಪ ಬಾರಿಸೋರ್ ಗೊತ್ತ?
ಹಾ ಹಾ.
ಹಾಡಿಕೆ ಅವ್ರ ಗೊತ್ತಾರ ಇದಕ್ಕೆ ಡಪ್ಪ ಬಾರಿಸೋದಕ್ಕ.
ಹೌದು ಹೌದು.
ಇವರು ಬಾರಿಸ್ಲಕತ್ಯಾರ ಡಪ್ಪ.
ಇವ್ರ ಗತ್ ಬೇರೆ.
ಹೆಂಗ?
ಟಂಕ ಟಂಕನಕ ಟಂಕ ಟಂಕನಕ.
ಸತ್ತವ್ರ ಮುಂದೆ ಹೊಲಿಗೆ ಬಾರಿಸು ಸೋಂಗ ಮಾಡ್ಬೇಡ್ರಿ ನನ್ನ ಮುಂದೆ. ಏನೈತಿ ಸಾವಿರಕ್ಕೆ ಡಪ್ಪ ಅದನ್ನ ಬಾರಿಸು.
ಹೌದು ಹೌದು.
ಒಂದು ಮಾತು ಹೇಳೇನ್ರಿ.
ಏನತ್ತ?
ಡಪ್ಪ ಬಾರಿಸಿದ್ರ ಬುಟ್ಟಿ ಬಡ್ಡಿಯಾಗ ಕೋಳಿ ಡಬ್ಬ ಹಾಕಿದಂಗ ಇರ್ಬೇಕತ್ತ.
ಹೌದು ಹೌದು ಹೌದು.
ಯಾರ ಬುಟ್ಟಿ ಬಡ್ಡಿಯಾಗ ಯಾರು ಬಂದು ಡೋಗಿ ಕಪ್ಪು ಕೂತಾರ ಅನ್ನೋದು ಗೊತ್ತಿಲ್ಲ ತಮ್ಮ ನಿನಗ.
ಯಾರ?
ಇಲ್ಲೇ.
ಇಲ್ಲೇ.
ಇದ ಬುಟ್ಟಿಯಾಗ ಸುಮ್ಮ ಡೋಗಿ ಕುಂಡ್ರಬೇಕಾಗೈತಿ.
ಹಾ ಹಾ.
ಇದನ್ನ ಬಿಟ್ರ ಕಡ್ಯಾಕ ಇಲ್ಲ ಜಾಗ. ಇರ್ತಿ ಯಾವಲ್ಲಿ?
ಬುಟ್ಟೆಲ್ಲ ನಮ್ಮ.
ಬುಟ್ಟಿ ನಮ್ಮದ.
ಹಾ, ಬಾಂದ್ರ ಡೊಗ್ಗಾವ್ ನೀ.
ಕಾಣದಾಳದವ್ರು ಮೂರು ಮಂದಿ.
ಹೌದ್ ಮತ್ತೆ.
ಹಾ ಹಾ ರೀ.
ಅಲ್ಲ. ಇದು ಅಲ್ಲದ ಹೇಳೇನ್ರಿ.
ಏನತ್ತ?
ಎಲ್ಲ ನನ್ನಿಂದ ಆಗೈತಿ. ಪರಮಾತ್ಮಗ ಸಾವಿಲ್ಲ, ಕೇಡಿಲ್ಲ, ಜನನಿಲ್ಲ, ಮರಣಿಲ್ಲ, ಹಸು ಇಲ್ಲ, ತ್ರಶ ಇಲ್ಲ, ನಿದ್ರಾ ಇಲ್ಲ. ಪರಮಾತ್ಮ ಉಣಾವಲ್ಲ, ತಿನ್ನಾವಲ್ಲ, ಸಾಯಾವಲ್ಲ.
ಎಲ್ಲ ಹೇಳವ ಅವನ.
ಪರಮಾತ್ಮಗ ಸಾವಿಲ್ಲ ಅಂತ ಹೇಳವನು ನೀನ. ಅವಂಗ ನಾಮಿಲ್ಲ, ರೂಪಿಲ್ಲ, ಕಣ್ಣಿಲ್ಲ, ಮೂಗಿಲ್ಲ, ಕಿವಿ ಇಲ್ಲ, ಬಾಯಿಲ್ಲ ಅಂತ ಹೇಳವನು ನೀನ. ಕಣ್ಣ ಮೂಗ ಕಿವಿ ಬಾಯಿ ಇಲ್ಲ ಅಂತ ಹೇಳ್ತಿಪ್ಪ ಅಂದ್ರೆ ಲಾಸ್ಟ್ ಒಂದು ಕ್ಯಾಲಿ ಹಾಡಿದಿ.
ಏನತ್ತ?
ನೀ ಹೌದೋ ನಿನ್ನ ನಾಮವೇ ಹೌದು. ಕೈಯ ಕಾಲ ಕಣ್ಣ ಮೂಗ ಇಲ್ಲದವಂಗ ನಾಮ ಎಲ್ಲಿದ್ ಬತ್ತು?
ಹಾ, ರೂಪ ಇದ್ದಲ್ಲೇ ನಾಮ.
ಎಲ್ಲಿ ರೂಪ ಐತಿ ಅಲ್ಲಿ ನಾಮ ಐತಿ. ಎಲ್ಲಿ ನಾಮ ಐತಿ ಅಲ್ಲಿ ರೂಪ ಐತಿ.
ರೂಪ ಹೆಣ್ಣೈತಿ.
ರೂಪ ಅಂದ್ರೆ ಹೆಣ್ಣಿನ ಸ್ವರೂಪ ಐತಿ. ಕೈಯ ಕಾಲ ಕಣ್ಣ ಮೂಗ ಇಲ್ಲದವಂಗ ನಾಮ ಎಲ್ಲಿದ್ ಬತ್ತು? ಏಯ್.
ಹೆಸರು ಹೆಂಗಿಟ್ಟಿ ಅವಂಗ?
ಅಲ್ಲ ನಿನ್ನ ನಿನ್ನ ನನ್ನ ತಂಗಳ ತುಕುಡಿ.
ಕುತ್ತಾನ ಹೆಂಗ ನೋಡ ಅವ್ರ ಮನ್ಯಾಗ ಮುತ್ಯ ಸತ್ತಂಗ.
ಮೊದಲು ಇವನು ಮಣ್ಣು ಕೊಡ್ರಿ, ಹಿಂದಾಗಡಿ ಇವ್ರು ಮುತ್ಯ ನೋಡುನು.
ಹಾ ಹಾ ಹಾ.
ಹಲೋ ಲಕ್ಷ್ಮಣ.
ಅವ ಬೇರೆ ಹೇಳ್ತಾನ.
ಏನತ್ತ?
ಅಂದ್ರೆ ಹ್ಯಾಂಡ್ತಿ ಸತ್ತಳಂದ್ರ ಅವಂಗ ಕೂನ್ ಐತಿ ಅತ್ತ.
ಅಂದ್ರ ಗಂಡ ಸತ್ತಂದ್ರ ಹೆಂಡತಿ ಕೊಳ್ಳಾಗಿನ ಗುಳ್ಳ ತೆಗಿತಾರ, ಕಾಲನ ಕಾಲುಂಗ್ರ ತೆಗಿತಾರ, ಹಣಿ ಮ್ಯಾಗಿನ ಕುಂಕುಮ, ಕೈಯಾನ ಬಳಿ ಇವೆಲ್ಲ ಹೊಡಿತಾರ.
ಹ್ಯಾನಿನ ಹೇಳ. ಹಾ ಹಾ. ಅದ ಕೂನತ್ತ.
ತೆಗೆದು ಒಗಿತಾರೋ. ಹೆಣ್ತಿಗೆ ಕೂನಾನ ಕೊಟ್ಟಂಗ ಹೆಣ್ತಿ ನನಗೇನು ಕೂನ ಕೊಟ್ಟಾಳತ್ತು.
ಹಾ ಹಾ ಆಕಿನ ಸತ್ತಳಂದ್ರ.
ಆಕಿನ ಸತ್ತಳಂದ್ರ ನನಗ ಏನು ಕೂನ್ ಐತಿ ಅಂತ ಕೇಳ್ತಾನವ.
ಕೇಳ.
ಗಂಡ ಹೆಣ್ತಿಗೆ ತಾಳಿ ಕಟ್ಟ್ಯಾನ, ಇದು ಕೂನ್ ಐತಿ. ಮ ಗಂಡಗೆ ಏನು ಕೂನ್ ಐತಿ ಅಂತ ಇವ್ ಕೇಳ್ತಾನ ನೋಡ್ರಿ. ಇವ ಗಂಡನ ಮಾರಿಯವ. ಗಂಡ ಸತ್ತ ಬಳ ಕಟ್ಟ ತಾಳಿ ತೆಗಿತಿರತ್ತ, ನಿನಗೆ ಯಾವ ಮಗ ಹೇಳ್ಯಾನ?
ನೀವು ಚಲೋ. ಯಾಕ?
ನೀ ಇರ್ತಪ್ಪಕ್ಯಾನ ತೆಗ್ದಾರ ಅದನ್ನ ಒಮ್ಮೆ.
ಯಾಕ ಅವಾಗ ಒಮ್ಮೆ ಸತ್ತಿರ್ತಾನ ನೀವು?
ನೀ ಹೇಳ್ತಿ ಗಂಡ ಸತ್ತ ಬಳ ಕಟ್ಟ ತೆಗಿತಾರತ್ ಹೇಳಿ.
ಹಾ.
ಗಂಡ ಇರ್ತಪ್ಪಕಿನ ಒಮ್ಮೆ ತೆಗ್ದಾರ.
ತೆಗದಾರ್ಲೇ ರೀ.
ಹೌದು, ಯಾವಾಗ?
ಏ ಸರಿ ಸಾಯ್ತಾ ನೀವು ಹಂಗ?
ಅವ್ ಹಂಗ ಹಗಲೆಲ್ಲ ಸತ್ತ ಸತ್ತ ಹುಟ್ಟತಾನು.
ಹಾ ಹಾ ಹಾ.
ಅಲ್ಲ, ಗಂಡ ಸತ್ತ ಬಳ ಕಟ್ಟ ತೆಗಿತಾರತ್ ಹೇಳಿದಿ.
ಹಾ. ಹಾ.
ತಮ್ಮ ಲಕ್ಷ್ಮಣ, ತಾಯಿ ತುಂಬಿ ಗರ್ಭವತಿಯಾಗಿರ್ತಾಳ.
ಹಾ. ಹೌದ್.
ಮಗುವಿಗೆ ಜನ್ಮ ಕೊಡುವಂತ ಟೈಮ್ ಅದೊಳಗೆ ಕೊಳ್ಳನ ತಾಳಿ ತೆಗಿತಾರ, ಕಾಲನ ಕಾಲುಂಗ್ರ ತೆಗಿತಾರ, ಹಣಿ ಮೇಲಿನ ಕುಂಕುಮ ಅಳಸ್ತಾರ, ಕೈಯನ ಬಳಿ ತೆಗಿತಾರ.
ಏನಾಗ್ತೈತಿ? ಹೌದ್.
ಅಲ್ಲಿ ಯಾವಾಗ ಸತ್ತಿರ್ತೀವಿ, ನಿಗರ್ ಬಡ್ದು ಹೋಗಿರ್ತೀವಿ ನೀ ಗಂಡ. ಓಯ್ ಗಂಡನ ಮಾರಿದ.
ಇರ್ಲಿ ಇರ್ಲಿ.
ಹೆಣ್ತಿನ ಇರ್ಲಿಕ್ಕ ಹೆಣ್ಣ ಇರ್ಲಿಕ್ಕ ಯಾರಿಗೆ ಗಂಡ ಆಗವದಿಯೋ?
ಅಲ್ಲಿ ಹಿಂದೊಬ್ಬ ಖುಲ್ಲಾ ಅದಲ್ಲ.
ಯಾವ್ರಿ ಕಡ್ಡಿ ಬರ್ಸಾವ್ರಿ?
ಒಟ್ಟು ಒಬ್ರಿ ಅವ್ರೆ.
ಹಾ ಹಾ ರೀ.
ಅದಕ್ಕ ತಮ್ಮ ಮತ್ತೆ ಇನ್ನೊಂದ.
ಹಾ ಹಾ. ಏನ್ ಹೇಳ್ತಾರ?
ಈ ನಮ್ಮ ಮನ್ಯಾಗ ಒಂದು ಮುದುಕಿ ಅದ ರೀ.
ಹಾ.
ಅದೊಂದು ಅಗದ ಮಾಡ್ತೈತಿ.
ಮುದಿಕೆ.
ಹಾ, ಇವ್ ಹೇಳ್ತಾನ ಸತ್ತ ಬಳ ಕಟ್ಟ ತಾಳಿ ತೆಗಿತಾರತ್.
ಹಾ ಹಾ.
ಮಾನ್ಯ 3 ತೊಲೆ ಗಂಟನ ಮಾಡಿ ಹಾಕೇನ್ರಿ ಈಕಿ ಕೊಳ್ಳಾಗೊಂದ.
ಹಾ ಹಾ.
ಮುಂಜಾನೆ ಎದ್ದು ಜಳಕ ಮಾಡ್ಲಕ್ಕ ಬಚ್ಚಲ ಕೂತ್ತಳಂದ್ರ ಜಳಕ ಮಾಡಾಗೊಮ್ಮೆ ಗಂಟನ ತೆಗಿತಾಳು, ಗುಂಟಕ್ಕೆ ಹಾಕ್ತಾಳು, ಗಂಟನ ತೆಗಿತಾಳು, ಗುಂಟಕ್ಕೆ ಹಾಕ್ತಾಳು.
ಹಾ. ಯಾಕ?
ಇವೇನ ಈ ಗಂಡ ಏನ ಅವಾಗ ಗುಂಟದಾಗ ಕೂತಿರ್ತಾನ? ಇಲ್ಲಲ್ಲ.
ಇಲ್ಲ ಇಲ್ಲ.
ಹಂಗ ತಮ್ಮ, ಎಟ್ಟು ಕೇಳ್ತಿ ಅಟ್ ಕೇಳ ಹೇಳ್ತಾನ.
ಹಾ ಹಾ.
ಇದೊಂದು ಮಾತು ಹೇಳ್ದಿ, ಗಂಡನ ಕೂನ್ ಏನೈತಿ ಅಂತ ಹೇಳಿ ಹೇಳ್ತಾನ ಕೇಳು.
ಹಾ. ಹೌದ್. ಏನೈತಿ?
ಒಂದಾನೊಂದು ಟೈಮ್ದೊಳಗ ರಾವಣ ಹೋದ ಸೀತಾನ ಲಂಕಾದೊಳಗೆ ಇಟ್ಟಿದ್ದ.
ಇಟ್ಟಿದ್ದ.
ಸೀತಾನ ಶೋಧ ಮಾಡ್ಲಕ್ ಹೋದ ಹನುಮಂತ.
ಹನುಮಂತ.
ಹನುಮಂತ ಹೋಗಿ ಸೀತಾನ ಮುಂದೆ ಇಳದ ನಿತ್ತ.
ಏನ್ ಹೇಳ್ತಾನ?
ಅವ ಸೀತಾನ ಮುಂದೆ ಇಳದ ನಿತ್ತಾಗ ಸೀತಾಗ ಹೇಳ್ತಾನ, ನಾನು ರಾಮನ ಭಕ್ತ ಹನುಮಂತ ಬಂದನಿ ತಾಯಿ, ನಿನ್ನ ಪ್ರಶ್ನೆಗೆ ಉತ್ತರ ಕೊಡಾತೀನಿ ಕೇಳು.
ಹಾ. ನಿನ್ನ ಸೋದ್ ಮಾಡ್ಲಾಕ. ಹಾ.
ರಾಮನ ಭಕ್ತ ಹನುಮಂತ ಬಂದನಿ ನಾನು, ಮತ್ತ ನಿನ್ನ ಶೋಧ ತೆಗಿಲಕ್ಕ ಬಂದನಿ, ಹೋಗಿ ರಾಮಗೆ ಹೇಳವದನಿ ತಾಯಿ, ನಾನು ಇಲ್ಲಿ ಬರುವಂತ ದ್ವಾರಗಳು ನನಗೆ ಹೇಳತ್ ಹೇಳಿ ಅಂದ.
ಹಾ. ಹಾ.
ಆವಾಗ ಸೀತಾ ಕೇಳ್ತಾಳ, ಏ ನೀ ಏನು ಹನುಮಂತ ಹತ್ರ ಹೇಳ್ತಿ, ಮ್ಯಾಲ್ರೇನ್ ಶರೀರ ನೋಡ್ತೀಯ, ಮನುಷ್ಯ ಅಂದತಿ ಬಾಲ್ ನೋಡ್ತೀಯ, ದನಗಳದೈತಿ ನಿನಗ, ನೀ ಹೆಂಗ ನಂಬಬೇಕು?
ಏನತ್ತ? ಹಾ. ಹಾ ಹಾ.
ನಿನ್ನಂಥವ್ ರಾಕ್ಷಸರ ಈ ಲಂಕಾದೊಳಗೆ ಹೊತ್ತು ಹೊಂಟ ಹೊತ್ತು ಮುನುಗುಡ್ದ 1000 ತಿರುಗಲಕತ್ಯಾವ ನನ್ನ ಮುಂದೆ.
ದಿನ ನಾವು ರಾಮನ ಕಡೆ ಅವ್ರತ್ತ.
ರಾಮನ ಕಡೆ ಅವ್ರ ಹೇಳಿ ಸಾವಿರಾರು ತಿರುಗುತ್ತಾವ.
ಹಾ ಹಾ.
ಅಂಥದ್ರೊಳಗೆ ನೀನು ಒಂದಿರ್ಬೇಕು, ನಿನ್ನ ಹೆಂಗ ಕೂನ ಹಿಡಿಲ್ಲ ಅಂದಳಕಿ.
ನೀ ರಾಮನ ಕಡೆ ಅವತ್ತು ಹೆಂಗ ಕೂನ ಹಿಡಿದ?
ಹೆಂಗ ತಿಳ್ಕೊಬೇಕಂದಾಗ ಅಲ್ಲಿ ಒಂದು ದಗದಾತ್ರಿ.
ಹಾ. ಏನಾತ?
ಈ ಹನುಮಂತ ಓಡಿ ಹೋದ ರಾಮನ ಕಡೆ.
ರಾಮನ ಕಡೆ.
ತಂದೆ ರಾಮ, ಸೀತಾನ ಕಡೆ ಹೋಗಿದ್ನಿ, ಸೀತಾನ ಪತ್ತಾರೆ ತೆಗ್ದೇನಿ.
ಅದಾಳು.
ಅದಾಳು ಖರೆ, ನಾನ ರಾಮನ ಕಡೆ ಅಂದ್ರ ನನ್ನ ಕೂನ ಹಿಡಿವಳಗ್ಯಾಳು.
ಕೂನ ಹಿಡಿವಳ.
ಏನಾರೇ ಒಂದು ಕೂನಿದ್ರ ತಗೊಂಡ್ ಬಾ ಅಂದಳ. ತಂದೆ ಏನು ಕೊಡ್ತಿ ಕುಡು ಕೂನ ಅಂದ. ಅವಾಗ ಹೇಳ್ತಾನೆ ಯಾರ?
ರಾಮ.
ರಾಮ.
ಏನತ್ತ?
ಏ ಸತ್ಯದ ಆಕಿ ಮಾತ. ಆಕಿ ಒಂದು ಕೂನ ಕೊಟ್ಟಾಳ ನನಗ, ಕೂನ ಓದಾಕಿ ಕೊಟ್ರಾಕಿ ಕೂನ ಹಿಡಿತಾಳಂದ.
ಯಾವುದು?
ಏನ ಕೂನ ಐತಿ ತಂದೆ ಕೂಡ ಅಂದಾಗ ಅವಾಗ ಹೇಳ್ತಾನೆ.
ಏನತ್ತ?
ತಾ ಕೈ ಒಳಗೆ ಹಾಕಿರುವಂತ ಹೊನ್ನುಂಗ್ರ ಸಿಕ್ಕೇದುಂಗ್ರ ಎರಡು ಹೊತ್ತಾರ ಇದಕ್ಕೆ.
ಹೌದೌದು.
ಹೊನ್ನುಂಗ್ರ ತೆಗದ ಹನುಮಂತನ ಕೈಯಾಗ ಕೊಟ್ಟ.
ಆಕೆ ಕೊಟ್ಟದೈತಿ.
ಹಾ, ಇದು ಆಕಿನ ಕೊಟ್ಟದೈತಿ ನನಗೆ. ಇದನ್ನ ತಗೊಂಡ ಹೋಗು.
ಕೋನ ಹಿಡಿತ.
ತಗೊಂಡ ಹೋಗಿ ಇದನ್ನ ಓದ ತೋರಿಸಿದಂದ್ರ ಸೀತಾಗ ನಾನಾ ರಾಮನ ಕಡೆ ಅಂತ ಹೇಳಿ ಕಂಡು ಹಿಡಿತಾಳ. ಒಯ್ ಅಂದ. ಯಾವಾಗ ಉಂಗುರ ಓದ ತೋರಿಸಿದ ನೋಡ, ಅವಾಗ ಒಂದ್ ಅಗದಾತ್ರಿ.
ಏನತ್ತ?
ಅವಾಗ ಹೇಳ್ತಾಳ ಸೀತಾ, ಇವ್ ನನ್ನ ಗಂಡ ಇದ್ದದ ಮಾತು ಕರೆಯದ, ನನ್ನ ಗಂಡನ ಕಡೆ ಅವನ ಅದಾನ ಅಂತ ಹೇಳಿ ತಿಳ್ಕೊಂಡು ಅವಾಗ ಕೂನ ಹಿಡದಳ.
ಯಾದ್ರ ಮ್ಯಾಲ?
ಯಾವ ಉಂಗುರದ ಮ್ಯಾಗ. ಈಗೂ ಹಾಕ್ತಾರಿ ಉಂಗುರ.
ಯಾರಿಗೆ ಇವಂಗ?
ಹಾ, ಈಗೂ ಉಂಗುರ ಹಾಕ್ತಾರ ಕರೆ, ಇಲ್ಲ ನಂಗಿಲ್ಲ. ಸಾಕರ್ ಪುಡ ಮಾಡತ್ನ್ಯಾಗ ಹಾಕ್ತಾರ ನೋಡ್ರಿ ಉಂಗುರ. ಈಗೂ ಹಾಕ್ತಿದ್ರ ಖರೆ, ಒಂದರ ದಗದ್ ಬೇರೆ ಆಗೈತ್ರಿ ಅದ.
ಏನ?
ಇದ್ರ ಚಟ ಸುಮಾರು ಅದಾವ್ರಿ ಕಣದಾಳ ಗಂಡನು.
ಏನ್ ಮಾಡ್ತೈತಿ?
ಇದು ಏನ್ ಮಾಡ್ತತಿ? ಉಂಗುರ ಹಾಕಂಟ್ಲೆ ಉಂಗುರ ಹೋದ ದಾರು ಅಂಗಡಿಯಾಗ ಒತ್ತಿಟ್ಟು ಕುಡಿದು ಗಟ್ಟರ ದಂಡಿಗೆ ಬೀಳ್ತತಿ ಬಾ ಅಂತ ಹೇಳಿ. ಇದಕ್ಕೆ ಎಷ್ಟು ಕಿಮ್ಮತ್ ಇಟ್ಟಾರೀಗ?
ಎಟ್ಟ?
100 ರೂಪಾಯಿ ಸೂಟ, 200 ರೂಪಾಯಿ ಬೂಟ, 300 ರೂಪಾಯಿದ ಒಂದು ಗಡಿಯಾಳ ಮುಗಿತಿದ್ರಿ ಕೆಲಸ.
ಇದ ಕೂನ್ ಇದ್ರದ್ದು.
ಇಟ್ರದ ಕೂನ್ ಐತಿದ್ರದ. ತಮ್ಮ, ಆಗ ಏನಾಯ್ತು ಗೊತ್ತೇನಾ? ಅದ ಹೊನ್ನುಂಗ್ರ ಅಂತೇಳಿ. ಯಾಕಂದ್ರ ಇದು ಪುರಾಣ ರಾಮಾಯಣಿ ಒಳಗೈತೆ, ಮತ್ತು ನಾ ಹುಟ್ಟಿಸ್ಕೊಂಡು ಹೇಳೋದಗದನು ಅಲ್ಲ.
ಅಲ್ಲ.
ರಾಮಾಯಣಿ ಒಳಗಿಂದ ದಗದೈತಿದೆ. ಅದಕ್ಕೆ ಇನ್ನೊಂದು ಮಾತ್ರಿ.
ಏನ?
ಲಕ್ಷ್ಮಣ ಭಾಳ ಶಾನೆ ಅದಾನಿಪ್ಪ.
ಅದಾನ ಪಾಡದಾನ.
ಎಲ್ಲ ತಾಳಿ ನಿನಗ ನಾನ ಕಟ್ಟೇನಿ ಅಂತ ಹೇಳ್ದಿ. ಇಸ್ಲಾಂ ಧರ್ಮದಾಗ ನೀನ ತಾಳಿ ಕಟ್ಟತೀನ ತಮ್ಮ?
ಇಲ್ಲ.
ಇಸ್ಲಾಂ ಧರ್ಮದ ಸುದ್ದಿನ ಬ್ಯಾರೆ ಐತಿ.
ಹೆಂಗ?
ಇವ್ ನನಗ ತಾಳಿ ಕಟ್ತಾನಂತ ಇವ್ ಹೇಳ್ತಾನೆ. ಇಸ್ಲಾಂ ಧರ್ಮದಾಗ ಹಂಗಿಲ್ರಿಪ್ಪ.
ಹೆಂಗೈತಿ?
ಇವ ಬಾಕಲ ಹೊರಗ, ಇವ್ ಹೊಸ್ತಲ ಹೊರಗ, ನಾವು ಹೊಸ್ತಲ ಒಳಗ.
ಒಳಗ.
ಮತ್ತ ನಡಬಾರ್ಕೊಂದು ಬಿಳಿ ಪರಜಿ.
ಪರಜಿ.
ನನ್ನ ಮಾರಿ ಇದಕ್ಕೆ ಬೇಡ, ಇದ್ರ ಮಾರಿ ನನಗ ಬೇಡ ಅಂತ ಹೇಳಿ.
ಏನಾತ?
ಅಲ್ಲಿ ಹೊರಗ ನಿಂತು ಹಿರಿಯರ ಸುಮ್ಮಕೊಂಡ್ರ ಹಂಗಿಲ್ಲ.
ಹಾ ಹಾ
ಅವ್ರೊಂದು ಮಾತು ಕೇಳ್ತಾರಿ ನನಗ.
ಏನತ್ತ?
ಅಮ್ಮ ತುಜೆ ಕಬೂಲ್ ಹೇಗೆ? ಬಾಪು ಮುಜೆ ಕಬೂಲ ಅಂದಾಗ ಬಾರ ಇದ್ರ ಕಬೂಲ.
ಹಾ ಹಾ
ಇರ್ಲಿಕ್ಕ ಪೀಚೆ ಸರ್ಕೋ ಪಡ್ದಲೇಕಿ ಆ ಕಡೆ.
<laughs> ಬರೋಬ್ಬರಿ ಇಟ್ಲ್ಯಾ?
ತೆರ ಗರ್ಕೋ.
ಹಾ ಹಾ ಆ ಕಳ್ಳಿ.
ಹಿಂಗಾಗ್ತದ ತಮ್ಮ. ತಾಳಿ ನೀ ಕಟ್ಟಂಗಿಲ್ಲ, ಒಳಗೆ ಹೆಣ್ಮಕ್ಳು ಕಟ್ತಾರ. ಬೇಕಂದ್ರ ದೈವದವ್ರನ್ನ ಕೇಳಿ ಕೂತಾರ ಇಲ್ಲಿ.
ಹೌದೌದು.
ಅಲ್ಲಿ ಹೆಣ್ಮಕ್ಳು ತಾಳಿ ಕಟ್ತಾರೆ. ಮೈ ಎಲ್ಲ ನನ್ನಿಂದ ಅಂತ ಹೇಳಿದ. ಅದಕ್ಕೆ ಕಬೀರ್ದಾಸರು ಒಂದು ಮಾತು ಹೇಳ್ಯಾರ.
ಏನತ್ತ?
ಮಾಕಿ ಕದಮೋಕೆ ನೀಚೆ ಜನ್ನತ್ ಹೇ.
ಹೌದ್.
ಮಾಕಿ ಕದಮೋಕೆ ನೀಚೆ ಜನ್ನತ್ ಅಂದಾರ.
ಏನಾತು?
ಬಾಪ್ ಕಿ ಕದಮಕ್ಕೆ ನೀಚೆ ಜನ್ನತ್ ಅಂದಿಲ್ಲ.
ಅಂದಿಲ್ಲ.
ನೀ ಎಟ್ಟು ಮಾಡಿದ್ರು ಮೇರೆ ಅಮ್ಮ ಕಿ ಪಾವ್ ಕೆ ನೀಚೆ ತೆರ ಬಾಪ್ ದೇಕ. ಏ ಕುಳೆ ಆಯ್ಕಿ ಕಡೆ ನೀಟ್ ಬಸ್ಸುನ. ಹೊಸಕ ಬಸ್ಸಲ ರೇ ಮುತ್ತಿ ಮನ್ಯಾಗ ಮುತ್ಯ ಬಾರ್ಲ ಸರ್ಕ.
ಹಾ ಹಾ
ಹಲೋ ತಮ್ಮ, ತಾಯಿ ಪಾದ ಕೆಳಗ ಸ್ವರ್ಗ ಐತಿ ಅಂತ ಬರ್ದಿಟ್ಟಾರ.
ಹಾ. ಬರ್ದಿಟ್ಟಾರ.
ಅಪ್ಪನ ಪಾದ ತೆಳಗ ಐತಿ ಅಂತ ಬರ್ದಿಟ್ಟಾರೇನು?
ಇಲ್ಲ.
ನೀ ಹೆಂಗ ದೊಡ್ಡವ ಆಗ್ತಿ?
ಇವ್ ದೊಡ್ಡವ ಅಲ್ಲ.
ನಡಿ.
ನಡಿ ಇಲ್ಲಿ ಸಣ್ಣಂಗೆ. ಮೇಟಿಗೆ ಹಸ್ತಾನತ್ ನಮ್ಮನ.
ಹಚ್ಚಲ ಹಚ್ಚಲ, ನನ್ನ ಮೇಟಿಗೆ ಹಚ್ತಾನತ್ತ.
ಅಯ್ಯೋ, ಹೇಳ್ತಾನ.
ಸಣ್ಣಂಗಿ ಸಣ್ಣಂಗಿ ಬಿಡಿಸ್ಕೊಡು ಮೇಟಿಗೆ ಹಚ್ಚೋದಾಗದ.
ದೈದವ್ರಿಗೆ ಹೇಳತ್ತಾನ.
ದೇವ್ರ ದೇವ್ರ ಅಂತ ದೆವ್ವ ಬಡದತೆ. ಏ ದೇವರ ಇರವದು ಯಾವ?
ಊರ.
ಏ ಅವನ ಊರಿಗೆ ಮತ್ತ ನಿನ್ನ ಊರಿಗೆ ಎಷ್ಟ ಐತೆ ತಮ್ಮ ಅಂತ ಮ್ಯಾಲ ಜಂತರ ಇದರ
ಅಂತಾರ ತಂತಾರ ಗಿಯಗ ಗಿಯಗ.
ಏ ಅವನ ಊರಿಗೆ ಮತ್ತ ನಿನ್ನ ಊರಿಗೆ
ಎಷ್ಟ ತಮ್ಮ
ಅಂತರ ಮ್ಯಾಲ ಜಂತ ಇದರ ತಂತರ.
ಅಂತಾರ ಗಿಯಗ ಗಿಯಗ.
ಆರು ಶಾಸ್ತ್ರ 18 ಪುರಾಣ ಎಲ್ಲ ಏ ಕೂಗತಾವ್ರಿ ದೇವರ
ಹೆಸರ.
ಏ ಒದರಿ ಒದರಿ ವೇದ ಶಾಸ್ತ್ರ ಓದಿ ದೇವರ ಸಿಗ್ಲಾರ್ಕ ಕೊತ್ತ ಅತ್ತಾರ ಮನೆಗೆ.
ದೇವರ ಸಿಗಲಾರ್ಕ ಸತ್ತಾರ ಆಧಾರ ಗಿಯಗ ಗಿಯಗ.
ಏ ಒದರಿ ಒದರಿ ವೇದ ಶಾಸ್ತ್ರ ಓದಿ ದೇವರ ಸಿಗ್ಲಾರ್ಕ ಕೊತ್ತ ಅತ್ತಾರ ಮನೆಗೆ ನಡೆದಾರ.
ಏ ಸತ್ತಾರ ಮನಿಗ ಗಿಯಗ ಗಿಯಗ.
ನಿನ್ನ ದೇವರಿದ್ದರ ಎಲ್ಲಿ ಅದಾನ?
ನನಗ ತೋರಿ ಸೋ ತೋರಿ ಸೋ ತೋರಿ ಸೋ.
ನಿನ್ನ ಕಲಿಸಿದ ಗುರುವಿನ ಕರಸುವ.
ಸೋ ಗಿಯಗ ಗಿಯಗ.
ನಿನ್ನ ದೇವ್ರ ತೋರ್ಸುತ್ತಾನ ಒಪ್ಪುವುದಿಲ್ಲೋ?
ಒಪ್ಪೋದಿಲ್ಲ ನನ್ನ ಮನಸ್ಸು ನನ್ನ ಮನಸ್ಸು ಮನಸ್ಸು.
ಈ ಪ್ರಶ್ನೆ ತಿಳಿದದೇನ ಕನಸುವ?
ಸೋ ಗಿಯಗ ಗಿಯಗ.
ಏ ಸುಳ್ಳ ದೇವರಂತ ಮಳ್ಳ ಹುಡುಗ ನೀನು.
ಮಳ್ಳ ಹುಡುಗ ನೀನು, ಸುಳ್ಳ ದೇವರಂತ ಮಳ್ಳ ಹುಡುಗ ನೀನು.
ಇನ್ನೊಂದು ಮಾತು ಹೇಳೇನ್ರಿ.
ಏನತ್ತ?
ಮಳಿ ಯಾಕ ಕಂದ ಹಾಕತೈತಿ ತಮ್ಮ ಗಂಡ ಇದ್ರತ್ ನಾವ್ ಕೇಳಿವ. ಇವ್ ಬ್ಯಾರೆ ತಂದಾನ್ರಿ ಒಳಗ.
ಏನತ್ತ?
ಚಂದ್ರಾಮನ ಹೆಂಡ್ರದಾರ 27 ಮಂದಿ ನಕ್ಷತ್ರ. ಅವ್ರ ಕಂದ ಹಾಕ್ತಾರ. ಚಂದ್ರಾಮನ ಬಡತಿಗೆ ಯಾ ನಕ್ಷತ್ರ ಒಳಗ ಕಂದ ಹಾಕ್ತಾವತ್ತ ಹೇಳವನು ಇವನ.
ಇವನ.
ಮತ್ತ ಒಳಗ ಮಳಿ ಆಗ್ತೈತಿ, ಆ ಮಳಿ ಅಂದ್ರ ಗಂಡ ಐತಿ ಅಂತ ಹೇಳವನು ಇವನ.
ಹಾ ಹಾ
ಯಾಕ ಮನ್ಮುಖಾವಿನ ಚಟ ಬಿದ್ದತೇನ ಕಣದಾಳದವ್ರಿಗೆ?
6 ತಿಂಗಳ.
6 ತಿಂಗಳ ಆ ಕಡೆ, 6 ತಿಂಗಳು ಈ ಕಡೆ.
ಅದ ಬಾಯಿಲೆ ತಿನ್ನೋದು, ಅದ ಬಾಯಿಲೆ ಹೇಳೋದು.
ಹಂಗ ಮಾಡಬೇಡ ಓ ತಮ್ಮ ಲಕ್ಷ್ಮಣ.
ಹಾ ಹಾ ಹಾ
ಬಂದ್ರ ಹೇಳು. ಬರ್ದಿದ್ರ ನನಗ ಆಗಂಗಿಲ್ಲತ್ತ ನನಗೆ ಕೇಳ. ರೋಕ್ ಬೈ ಟೋಕ್ ವಿಷಯ ಬಿಡುಗಡೆ.
ಹೌದು.
ಕಲಕ ಮಲಕ ಮಾಡಿ ಕರಿಗಡಬ ಕೊಟ್ಟು ಹೋಗೋದಾಗದ ಮಾಡಬೇಡಿ. ಇದು ಹೇಳಿ ಕೇಳಿ ಹಿರೇಬೇವನೂರು ಗ್ರಾಮದ.
ಹೌದು.
ಇಲ್ಲಿ ಡೊಳ್ಳಿನವ್ರು ಕೇಳ ಅದಕ್ಕೂ ತಯಾರ, ಭಜನ ಕೇಳ ಅದಕ್ಕೂ ತಯಾರ, ಪಾರಿಜಾತ ಕೇಳ ಅದಕ್ಕೂ ತಯಾರ.
ಎಲ್ಲವಂತ ಕಲಾವಂತರ.
ಎಲ್ಲ ಕಲಾವಂತ್ರಿ ಊರಾಗ ಇದ್ದವ್ರು ಅದಾರ ಇವ್ರು, ಇಲ್ಲ ಅನ್ನಂಗಿಲ್ಲ. ಅದಕ್ಕೆ ತಮ್ಮ.
ಏನಾಗೈತಿ?
27 ಎಲ್ಲ ನಕ್ಷತ್ರ, 27 ಮಳಿ ಎಲ್ಲ ಹೆಣ್ಣದಾವು. ಚಂದ್ರಾಮನ ಬಡತಿ ಅವ್ರ ಕಂದ ಹಾಕ್ಯಾರತನಿ ಹೇಳ್ತಿ.
ಹೇಳ್ತಾನ.
ಒಮ್ಮೆ ಹೇಳ್ತಿ ಮಳಿ ಗಂಡ ಐತಿ ಅಂತ ಹೇಳಿ.
ಹಾ ಹಾ
ಯಾಕೆ ಚಟ ಬಿದ್ದದ ನಮ್ಮ ಮಳಿ ಗಂಡ ಐತಿ ಅಂತ ಹೇಳವನು ನೀನ. ಮತ್ತ ಚಂದ್ರಾಮನ ಬಡತಿಗೆ ಅವ್ರ ಕಂದ ಹಾಕ್ಯಾರ.
ಹಾ ಹಾ
ಮೇಘರಾಜಾಗ ಚಂದ್ರಾಮ ಗಂಡ ಆದಂಗ ಆತಲ್ಲ ನೀನ್ ಯಾಕೆ ನೀನು ಲೆಕ್ಕಲೆ ಆದ್ರ.
ಅವನ ಬಾಯಿಗೆ ಏನ್ ಬರ್ತೈತಿ ಅದ ಖರೆ.
ನಿನಗೊಂದು ಮಾತು ಹೇಳ್ತಾನೆ ಕೇಳು.